ನಮಸ್ತೆ ಸ್ನೇಹಿತರೆ, ಜನಪ್ರಿಯ ಚಾಟಿಂಗ್ ಅಪ್ಲಿಕೇಶನ್ ಆಗಿರುವ whatsapp ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಮೊಬೈಲ್ ಬಳಸುವ ಎಲ್ಲರೂ ಕೂಡ ಸಾಮಾನ್ಯವಾಗಿ whatsapp ಬಳಸೇ ಬಳಸುತ್ತಾರೆ. ಮೇಟಾ ಮಾಲೀಕತ್ವದ whatsapp ಈಗಾಗಲೇ ತನ್ನ ಬಳಕೆದಾರರಿಗೆ ಸಾಕಷ್ಟು ಹೊಸ ಹೊಸ ಫೀಚರ್ಗಳನ್ನು ಪರಿಚಯಿಸಿದೆ. ಅದೇ ರೀತಿಯಲ್ಲಿ whatsapp ತನ್ನ ಬಳಕೆದಾರರಿಗೆ ಹೊಸ ಹೊಸ ಫೀಚರ್ಗಳನ್ನು ಪರಿಚಯ ಮಾಡುವುದರ ಜೊತೆಗೆ ಎಚ್ಚರಿಕೆಯನ್ನು ಕೂಡ ನೀಡುತ್ತಿದೆ. ಇತ್ತೀಚೆಗೆ whatsapp ಮೂಲಕ ಹೆಚ್ಚಿನ ಸ್ಕ್ಯಾಮ್ಗಳು ನಡೆಯುತ್ತಿರುವ ಕಾರಣ whatsapp ಕಠಿಣ ಕ್ರಮವನ್ನು ಕೈಗೊಳ್ಳುತ್ತಿದೆ. ಸದ್ಯ whatsapp ತನ್ನ ಬಳಕೆದಾರರಿಗೆ ಹೊಸ ಹೊಸ ನಿಯಮಗಳನ್ನು ಜಾರಿಗೆ ತಂದಿದ್ದು, ಈ ಹೊಸ ನಿಯಮಗಳನ್ನು ತಿಳಿದುಕೊಳ್ಳುವುದು ಅತಿ ಅವಶ್ಯಕವಾಗಿರುತ್ತದೆ. ವಾಟ್ಸಪ್ನಲ್ಲಿ ಸಂದೇಶ, ಫೋಟೋ ಮತ್ತು ವಿಡಿಯೋಗಳನ್ನು ಶೇರ್ ಮಾಡುವ ಪ್ರತಿಯೊಬ್ಬರೂ ಕೂಡ ಈ ವಾಟ್ಸಪ್ನ ಹೊಸ ನಿಯಮವನ್ನು ತಿಳಿದುಕೊಳ್ಳಬೇಕಾಗಿದೆ. ಈ ಹೊಸ ನಿಯಮಗಳನ್ನು ತಿಳಿದುಕೊಳ್ಳದೆ ನೀವು ವಾಟ್ಸಪ್ನಲ್ಲಿ ಸಂದೇಶ, ವಿಡಿಯೋ ಮತ್ತು ಫೋಟೋಗಳನ್ನು ಶೇರ್ ಮಾಡಿದರೆ ನಿಮ್ಮ whatsapp ಖಾತೆ ಡಿಲೀಟ್ ಆಗುವ ಸಾಧ್ಯತೆ ಹೆಚ್ಚಿದೆ. ಹಾಗಾದರೆ whatsapp ಬಳಕೆದಾರರು ತಿಳಿದುಕೊಳ್ಳಬೇಕಾದ ಆ ನಿಯಮಗಳು ಯಾವುದು ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಇತ್ತೀಚೆಗೆ ಫೇಕ್ ನ್ಯೂಸ್ ವೈರಲ್ ಮಾಡುವಂಥ ಲಕ್ಷಾಂತರ ಖಾತೆಗಳನ್ನು whatsapp ನಿಷೇಧ ಮಾಡಿದೆ. ಕಳೆದ ಫೆಬ್ರವರಿ ತಿಂಗಳಲ್ಲಿ ಸುಮಾರು ಎಪ್ಪತ್ತಾರು ಲಕ್ಷಕ್ಕೂ ಅಧಿಕ ಜನರ whatsapp ಖಾತೆಯನ್ನು whatsapp ಡಿಲೀಟ್ ಮಾಡಿರುತ್ತದೆ. whatsapp ಬಳಸುವವರು ಸ್ಕ್ಯಾಮ್ ಸಂದೇಶಗಳನ್ನು ಕಳುಹಿಸಿದರೆ ಅಥವಾ ಸುಳ್ಳು ಮಾಹಿತಿಯನ್ನು ಕಳುಹಿಸಿದರೆ ಅಂಥ whatsapp ಖಾತೆಗಳನ್ನು ಡಿಲೀಟ್ ಮಾಡಲು ಈಗ ಹೊಸ ನಿಯಮವನ್ನು ಜಾರಿಗೆ ತರಲಾಗಿದೆ. ಅಶ್ಲೀಲತೆ, ಹಿಂಸಾಚಾರ ಅಥವಾ ದೋಷಪೂರಿತ ವಿಷಯಗಳನ್ನು ಹೆಚ್ಚಾಗಿ ಶೇರ್ ಮಾಡುವ whatsapp ಖಾತೆಗಳನ್ನು whatsapp ಡಿಲೀಟ್ ಮಾಡಲು ಮುಂದಾಗಿದೆ. ಈಗಾಗಲೇ ಸುಮಾರು ಎಪ್ಪತ್ತಾರು ಲಕ್ಷ ಭಾರತೀಯರ whatsapp ಖಾತೆಗಳನ್ನು whatsapp ಡಿಲೀಟ್ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು whatsapp ಖಾತೆಗಳನ್ನು ಡಿಲೀಟ್ ಮಾಡಲು whatsapp ಮುಂದಾಗಿದೆ ಅಂತಲೇ ಹೇಳ್ಬೋದು. ಹೆಚ್ಚು ಹೆಚ್ಚು ಬ್ರಾಡ್ಕಾಸ್ಟ್ ಮೆಸೇಜ್ ಮತ್ತು ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಶೇರ್ ಮಾಡುವ ಎಲ್ಲ whatsapp ಖಾತೆಗಳ ಮೇಲೆ whatsapp ನಿಗಾವನ್ನು ಇರಿಸಿದೆ. ಸ್ನೇಹಿತರೆ, ನೀವು ಕೂಡ whatsapp ಬಳಕೆದಾರರಾಗಿದ್ದು ನೀವು ನಿಮಗೆ ತಿಳಿಯದೆ ಕೆಲವು ಸ್ಕ್ಯಾಮ್ ಸಂದೇಶಗಳನ್ನು ಇತರರಿಗೆ ಶೇರ್ ಮಾಡಿದರೆ ನಿಮ್ಮ whatsapp ಖಾತೆ ಬ್ಯಾನ್ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಸ್ನೇಹಿತರೆ, whatsapp ಜಾರಿಗೆ ತಂದಿರುವ ಈ ಹೊಸ ನಿಯಮಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋ ಜೊತೆ ನಾವು ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀವಿ.